ಕಮ್ಮಿ ವಯ ಕಮ್ಮಿ ವಯಸ್ಸಲ್ಲಿ ಅವರು ನಾಯಕ ಸ್ವಂತ ನಾಯಕತ್ವವನ್ನು ತೆರೆದು ವೀರನ್ಗೌಡ್ರಂಥವ್ರನ್ನ ಕರ್ಕೊಂಬಂದು ಅವರಿಗೆ ನಾಯಕತ್ವ ಕೊಟ್ಟು ಹಿಂದೆ ನಿಂತು ಈ ಕೃಷ್ಣನ ಪಾತ್ರ, ಕೃಷ್ಣಾರ್ಜುನನ ಪಾತ್ರದಲ್ಲಿ ಕೃಷ್ಣನ ಪಾತ್ರ ಮಾಡಿರ್ತಾರೆ. ಅವ್ರದ್ದೆಲ್ಲ ನೋಡುವಾಗ ನಮಗೆಲ್ಲೋ ಒಂದು ಕಡೆ ನಮ್ದು ಏನೂ ಇಲ್ಲ, ಗೌಣವಾಗಿ ಕಾಣಿಸೋಕ್ಕೆ ಶುರುವಾಗ್ತೀವಿ. ಎಲ್ಲೋ ಒಂದು ಕಡೆ ಅಂಥವ್ರ ಆದರ್ಶ, ಅಂಥವ್ರ ಹೆಸರನ್ನ ಇಪ್ಪತ್ತೆಂಟು ವರ್ಷದಿಂದ ಈ ಸಂಘದವರು, ಟ್ರಸ್ಟ್ ಅವರು ಪದೇ ಪದೇ ಹೇಳ್ತಾ ಇರೋದ್ರಿಂದ ನಮ್ಮಂಥ ಯುವ ಪೀಳಿಗೆಗೆ ತುಂಬ ಸ್ಫೂರ್ತಿ ಆಗುತ್ತೆ. ಇದು ಇದು ಹಿಂಗೆ ಮುಂದುವರಿಬೇಕು. ಈ ಥರ ಒಳ್ಳೆ ಕೆಲಸ ಅವ್ರ ಹೆಸರಲ್ಲಿ ಇದೇ ಥರ ನಡಿಬೇಕು.
ಸರ್, ತಮ್ಮ ನೇಟಿವ್ ಸರ್?
ಹಾಸನ.
ಹಾಸನ. ಸರ್, ಗ್ಯಾಸ್ಟ್ರೋದಲ್ಲಿ ತಮ್ಮ ಪರಿಣಿತಿ ಹೊಂದಿರಿ, ಹೇಗೆ ಅನ್ಸುತ್ತೆ ಸರ್ ಖುಷಿ ತಮಗೆ?
ಅಲ್ಲ, ಗ್ಯಾಸ್ಟ್ರೋಎಂಟ್ರಾಲಜಿ ಒಂದು ತುಂಬ ದೊಡ್ಡ
ದೇಹದ ಮೂಲನೇ.
ಮೂಲ ಆರ್ಗನ್ನು. ತುಂಬ ಆರ್ಗನ್ಸ್ ಇದಾವೆ ಅದರಲ್ಲಿ. ಬೇರೆ ಬೇರೆದೆಲ್ಲ ಒಂದೊಂದೇ ಆರ್ಗನ್ನು, ಇಲ್ಲಿ ತುಂಬ ಆರ್ಗನ್ಸ್ ಇದ್ದಾವೆ. ತುಂಬ ಎಕ್ಸ್ಪೆ ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟು. ಸರ್ಕಾರಿ ವ್ಯವಸ್ಥೆಯಲ್ಲಿ ಇರಲಿಲ್ಲ, ಹಾಗಾಗಿ ಇದನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಸ್ಥಾಪಿಸಿದ್ದೀವಿ. ನಮ್ಮ ದಾನಿಗಳಿಗೆ ಈ ಟೈಮಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಮೂವತ್ತೆರಡು ಕೋಟಿ ಸುಮಾರು ದಾನ ಕೊಟ್ಟಿದ್ದಾರೆ. ಸರ್ಕಾರದಿಂದ ಹದಿನಾರು ಕೋಟಿ ಬಂದಿದೆ. ಒಟ್ಟು ನಾವು ಪ್ರಪಂಚದಲ್ಲಿರೋ ಎಲ್ಲ ಟೆಕ್ನಾಲಜಿ ನಮ್ಮಲ್ಲಿದೆ. ಎಲ್ಲ ರೋಗಿಗಳಿಗೂ ಟ್ರೀಟ್ಮೆಂಟ್ ನಮ್ಮಲ್ಲಾಗುತ್ತೆ. ಇದನ್ನು ಇನ್ನು ಮುಂದಕ್ಕೆ ಈಗ ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟು
ವೀಕ್ಷಕರಿಗೆ ಹಂಗೆ ಅಡ್ರೆಸ್ ಹೇಳ್ಬಿಡಿ ಸರ್.
ಇದು ವಿಕ್ಟೋರಿಯಾ ಆಸ್ಪತ್ರೆ ಎಂಟ್ರೆನ್ಸಲ್ಲಿ Institute of Gastroenterology Organ Transplant ಅಂತ ಎಡಭಾಗದಲ್ಲಿದೆ. ಸಾಮಾನ್ಯವಾಗಿ ನಮಗೆ ಬೇರೆ ವೈದ್ಯರುಗಳಿಂದ ರೆಫರೆನ್ಸ್ ಬರುತ್ತೆ. ಸೂಪರ್ ಸ್ಪೆಷಾಲಿಟಿ ಕೆಲಸ ಆಗಿರೋದ್ರಿಂದ ರೆಫರೆನ್ಸ್ ಕೊಡ್ತಾರೆ. ಇದೇನಂದರೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ, ಎಸ್ ಸಿ ಎಸ್ ಟಿ ಪೇಷಂಟ್ಸ್ಗೆ ಇವರಿಗೆಲ್ಲ ಉಚಿತವಾಗಿ ಆಗುತ್ತೆ. ಏನು ಇಲ್ಲದೆ ಇರೋರಿಗೆ ಪ್ರೈವೇಟಲ್ಲಿ ಎಷ್ಟಾಗುತ್ತೆ ಅದರ ಒಂದನೇ ಹತ್ತು ಹತ್ತನೇ ಭಾಗದಲ್ಲಿ ಆಗುತ್ತೆ. ಇದು ಸರ್ಕಾರದ ಒಂದು ಸಾಧನೆ.
ಇದು ಹಾಸನ ಮಾತ್ರ ಅಥವಾ ಎಲ್ಲ ಕಡೆನೂ?
ಇದೊಂದೇ ಇದೊಂದೇ ವಿಕ್ಟೋರಿಯಾ ಆಸ್ಪತ್ರೆ ಕ್ಯಾಂಪಸಲ್ಲಿ ಒಂದೇ ಸಂಸ್ಥೆ ಇರೋದು ಈಗ ಸದ್ಯಕ್ಕೆ. ಸರ್ಕಾರದಿಂದ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡಿ.
ಸರ್, ಪ್ರಶಸ್ತಿ ಪುರಸ್ಕೃತರಾಗಿದ್ರೆ ಹೇಗೆ ಅನ್ಸುತ್ತೆ ಸರ್ ಖುಷಿ ತಮಗೆ?
ಅಲ್ಲ, ಇದು ಏನಂದರೆ ಖುಷಿ ಆಗುತ್ತೆ. ಇನ್ನೂ ಜಾಸ್ತಿ ಕೆಲಸ ಮಾಡೋಕ್ಕೆ ಉತ್ತೇಜನ ಸಿಗುತ್ತೆ.
Thank you so much. ಹಾಂ ಸರ್.
ನಮ್ಮ ಪೂಜ್ಯ ತಂದೆ ತಾಯಿಯವರ ಹೆಸರಿನಲ್ಲಿ ನಾನಿವತ್ತು ಇಷ್ಟು ದೊಡ್ಡ ಮನುಷ್ಯ ಆಗ್ಬೇಕಾದ್ರೆ ನನ್ನ ತಂದೆ ಪ್ರೇರಣೆ ಮತ್ತು ನನ್ನ ಅಕ್ಕನ ಹಠ, ಡಾಕ್ಟರ್ ಆಗಲೇಬೇಕು ಅಂತ ಡಾಕ್ಟರ್ ಆಗಿದ್ದೀನಿ.
ಹ್ಞೂ ಹ್ಞೂ ಹೌದು ಹೌದು ಸರ್. ಹ್ಞೂ ಹ್ಞೂ
ಇವಾಗ ನಾನು ಹೃದಯ ಚಿಕಿತ್ಸೆಯಲ್ಲಿ ವಿಶೇಷವಾದ ತರಬೇತಿ ಪಡೆದು ಶಸ್ತ್ರಚಿಕಿತ್ಸೆ ಇಲ್ಲದೆ ಹೃದಯಾಘಾತ ಆದವರಿಗೆ ಬರೀ ಔಷಧಿ ವಿಚಾರಗಳಿಂದಲೇ ವಾಸಿ ಮಾಡೋಂಥದ್ದನ್ನು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ಇಪ್ಪತ್ತೈದು ಸಾವಿರ ಪೇಷಂಟ್ಗೆ ಆಪರೇಷನ್ ಇಲ್ಲದೆ ನಾನು ಹೃದಯಾಘಾತದ ನಂತರ ಚಿಕಿತ್ಸೆ ಮಾಡಿ ಜೀವದಿಂದ ಇಟ್ಟಿದ್ದೀನಿ.
ಸರ್, ನಿಮ್ಮ ತಂದೆಯ ಕನಸಿನ ಕೂಸಾಗಿತ್ತು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರೋದಕ್ಕೆ, ಹೇಗೆ ಅನ್ಸುತ್ತೆ?
ದೊಡ್ಡ ವಿದ್ಯಾವಂತ ಆಗಬೇಕು ಅಂತ ನಮ್ಮ ತಂದೆ ಹೇಳೋರು.
ಹೌದು
ನಮ್ಮ ತಂದೆ ಸತ್ತಾಗ ಅವ್ರಿಗೆ ಐವತ್ತು ವರ್ಷ, ನನ್ನ ಒಂಬತ್ತು ವರ್ಷ.
ಹೌದು
ನಾಲ್ಕನೇ ಕ್ಲಾಸ್ ಪಾಸಾಗಿದ್ದೆ.
ಹೌದು
ಅದರ ನಂತರ ನನ್ನ ಅಕ್ಕ ನನ್ನನ್ನು ಓದಿಸ್ತವ್ರೆ ನನ್ನ ಅಕ್ಕ.
ಓಕೆ.
ಓದಿಸಿ ನೀನು ಡಾಕ್ಟ್ರೇ ನೀನೇ ಆಗಬೇಕು ಅಂತ ಹಠ ಹಿಡಿದು ಓದಿಸಿದ್ರು.
ಓಕೆ.
ಅದನ್ನು ಆ ಕೀರ್ತಿ ನಮ್ಮ ಅಕ್ಕನಿಗೆ ಹೋಗ್ಬೇಕು.
ಹಾಂ ಹಾಂ ಸರ್, ಈ ಕಾರ್ಯಕ್ರಮ ಯಾರಿಗೆ ಸಲ್ಲಿಸ್ತೀರಾ? ನೀವು ಒಂದು ಪ್ರಶಸ್ತಿ ತಪ್ಪು ಪಡ್ಕೊಂಡಿದ್ದೀರಲ್ಲ, ಕಾರ್ಯಕ್ರಮ ನೆರವೇರಿಸ್ತಾರಲ್ಲ, ಯಾರಿಗೆ ನೀವು ಡೆಡಿಕೇಟ್ ಮಾಡ್ತೀರಾ ಸರ್?
ಅಂದರೆ ನಮ್ಮ ತಂದೆ ತಾಯಿ, ಅಕ್ಕ, ಭಾವ, ಫ್ಯಾಮಿಲಿ.
ಟೋಟಲ್ ಫ್ಯಾಮ್ ಫ್ಯಾಮಿಲಿ ಹೇಗನ್ಸು ಸರ್ ಖುಷಿ ಇವತ್ತಿನ ಕಾರ್ಯಕ್ರಮ ನಿಮಗೆ?
ನಿಜವಾಗ್ಲೂ ನಾವು ಇದುವರೆಗೆ ನಡ್ಸ್ಕೊಂಬಂತ ಇರೋದ್ರಲ್ಲಿ ಒಳ್ಳೆ ವ್ಯಕ್ತಿಗಳನ್ನ ಆರಿಸಿ ಇವರಿಗೆ ಪ್ರಶಸ್ತಿ ಭಾಜನರಾಗಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ವಿದ್ಯಾರ್ಥಿಗಳಿಗೂ ಆಯ್ಕೆ ಮಾಡಿದ್ರಿ, ಡಾಕ್ಟರ್ನು ಆಯ್ಕೆ ಮಾಡಿ.
ವಿದ್ಯಾರ್ಥಿಗಳು ಮತ್ತೆ ಒಳ್ಳೊಳ್ಳೆ ವ್ಯಕ್ತಿಗಳು, ಸಮಾಜದಲ್ಲಿ ಒಳ್ಳೆ ಸೇವೆ ಸಲ್ಲಿಸಿರೋರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ನಮ್ಮ ಜನಧನಿ ಕಾ ಸಂಸ್ಥೆ ಇದೆಯಲ್ಲ, ಸೆಲೆಕ್ಷನ್ನು ಮತ್ತು ಇದರನ್ನು ಹೊರಗೆ ಬಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಅವರು ಸೆಲೆಕ್ಟ್ ಮಾಡೋ ಜನಗಳಿಗೆಲ್ಲ ತುಂಬ ಒಳ್ಳೆಯವರು ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಇದರಲ್ಲಿ ಬಂದು ನಮ್ಮ ತಂದೆ ಹೆಸರಿನಲ್ಲಿ, ತಾಯಿ ಹೆಸರಲ್ಲಿ ಪ್ರಶಸ್ತಿ ತಗೊಂಡವರು ಕನ್ನಡ ರಾಜ್ಯೋತ್ಸವ, ಜ್ಞಾನಪೀಠ ಅವಾರ್ಡ್ ತಗೊಂಡಿದ್ದಾರೆ.
ಪ್ರಶಸ್ತಿ, ಹೌದು ಹೌದು. ಹೌದು.
ಕಂಬಾರ್.
ಕಂಬಾರ, ಹೌದು, ಚಂದ್ರಶೇಖರ್ ಕಂಬಾರ ಅವ್ರು ಪಡ್ಕೊಂಡಿದ್ದು ಪ್ರಶಸ್ತಿ ಪಡ್ಕೊಂಡು.
ಇಲ್ಲಿ ಬಂದು ನಮ್ಮ ಪ್ರಶಸ್ತಿ ತಗೊಂಡು ಹೋದ್ಮೇಲೆ ಅವರಿಗೆ ಜ್ಞಾನಪೀಠ ಅವಾರ್ಡ್ ಸಿಕ್ತು.
ಹೌದು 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 ಸರ್.
ಸುಮಾರು ಜನಕ್ಕೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಪದ್ಮಶ್ರೀ ಸಿಕ್ಕಿದೆ.
ಹ್ಞೂ
ಈ ಥರದ್ದು ನಮ್ಮ ನಮ್ಮ ಪ್ರತಿ ವರ್ಷ ಈ ನಡೆಸೋ ಕಾರ್ಯಕ್ರಮದ ಹೆಗ್ಗಳಿಕೆ ಅಂಥದ್ರಲ್ಲಿ ಅದೆಲ್ಲ ಈ ಜನಧನಿ ಸಂಸ್ಥೆ ಮತ್ತು ಕರ್ನಾಟಕ ಸಂಘ ಏನಿದೆ, ಅವರು ಅತ್ಯುತ್ತಮವಾದವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ.
ಪ್ರತಿ ವರ್ಷನೂ ನಡ್ಸ್ಕೊಂಡ್ಬರ್ತೀನಿ. ಹ್ಞೂ ಹ್ಞೂ
ಇದರಲ್ಲಿ ಆಯ್ಕೆ ಮಾಡಿರೋರನ್ನ ನಾವು ಯಾವುದು ಪ್ರಶ್ನೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಅವರ ಏನು ಆಯ್ಕೆ ಮಾಡಿರ್ತಾರೆ ಅದನ್ನು ಸಮ್ಮತಿಸಿ ಅವ್ರು ಹೇಳಿದಾಗ ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಕಾರ್ಯಕ್ರಮ ರೂಪುರೇಷೆ ಮಾಡ್ಕೊಂಡು.
ಅದರಿಂದ ನಮಗೂ ಒಳ್ಳೆಯ ಆಗುತ್ತೆ ಜನಗಳು.
ಸರ್, ನಿಮ್ಮದು ಶಾಪ್ ಎಲ್ಲಿ ಬರ್ತದೆ, ಎಲ್ಲಿ ಮೀಟ್ ಮಾಡೋದು?
ಬೆಂಗಳೂರು.
ಬೆಂಗಳೂರು.
ಹ್ಞೂ
ಅದ್ರ ಡೀಟೇಲ್ಸ್ ಹೇಳಿ ಸರ್.
ಬೆಂಗಳೂರಿನಲ್ಲಿ ಬನಶಂಕರಿ ಎರಡನೇ ಹಂತದಲ್ಲಿ ಪಾರ್ವತಿ ಮೆಡಿಕಲ್ ಸೆಂಟರ್ ಅಂತಿದೆ. ಅಲ್ಲಿ ನಾವು ಹೃದಯಾಘಾತದ ನಂತರ ವಿತೌಟ್ ನಾನು ಆಂಜಿಯೋಪ್ಲಾಸ್ಟಿ ಅಂತ ಹೇಳ್ತಿರಲ್ಲ ನೀವು, ಹೃದಯದಲ್ಲಿ ಅಳ ನಾಳ ಅಳವಡಿಕೆ ಮಾಡೋದು ಮತ್ತು ಬೈಪಾಸ್ ಸರ್ಜರಿ, ಅದೆರಡು ಇಲ್ಲದೇನೆ ಬರೀ ಔಷಧ, ಇಂಟ್ರಾವಿನಸ್ ಔಷಧಿ ಕೊಟ್ಟು ವಾಸಿ ಮಾಡ್ತೀವಿ.
ಹಾಂ ಸರ್. ಅಳವಾಟ್ ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಇಂಟ್ರಾವಿಸ್ ಹಾಂ ಹಾಂ Thank you sir.
ಅದಕ್ಕೆ ವಾರಕ್ಕೆ ಒಂದು ಸಾರಿ ಬರಬೇಕು ಪೇಷಂಟು.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಸಾವಿರ ರೂಪಾಯಿ ತಗುಲುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಟೆಸ್ಟ್ ಮಾಡೋದಕ್ಕೆ ಒಂದು ಆರು ಸಾವಿರ ರೂಪಾಯಿ ತಗುತ್ತೆ.
ಆರು ಸಾವಿರ ಓಕೆ.
ಟೋಟಲಿ ನಿಮ್ಗೊಂದು ಐವತ್ತು ಸಾವಿರದ ರೂಪಾಯಿನಲ್ಲಿ ಕೆಲಸ ಮುಗಿಯುತ್ತೆ.
ಹತ್ತು ಸಾವಿರ ರೂಪಾಯಿ ಕೆಲಸ ಹಾಂ ಇಲ್ಲ, ಹೌದು.
ಒಂದೇ ಸಾರಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಬಂದಾಗ ಮಾತ್ರ ಔಷಧಿಗೆ ದುಡ್ಡು ಕೊಟ್ಟು ದುಡ್ಡು ಔಷಧಿ ತೊಗೊಂಡು ಮನೆಗೆ ಹೋಗ್ಬೋದು. ಅಡ್ಮಿಷನ್ ಇರಲ್ಲ ನಮ್ಮಲ್ಲಿ.
ಹಾಂ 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 Thank you so much.